ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ನಾನ್ನೂರ ನಲವತ್ನಾಲ್ಕರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ವೈಷ್ಣವ್ ಬರ್ತಡೇ ಇರುತ್ತೆ, ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಒಂದು ಸರ್ಪ್ರೈಸ್ ಕೊಡ್ಲಿಕ್ಕೋಸ್ಕರ ಅವನಿಗೆ ಫೋನ್ ಮಾಡಿ ಕೆಳಗಡೆ ಬರಕಿರ್ತಾರೆ. ಅವನು ಕೂಡ ಬರ್ತಾನೆ. ಬಂದ ತಕ್ಷಣ ಪ್ರತಿಯೊಬ್ಬರು ಕೂಡ ಬರ್ತಡೇ ವಿಶಸ್ ಮಾಡಿ ಅವನಿಗೆ ಕೇಕ್ ಕಟ್ ಮಾಡಲಿಕ್ಕೆ ರೆಡಿ ಆಗ್ತಾರೆ. ಇಲ್ಲಿ ಲಕ್ಷ್ಮಿಯಲ್ಲಿ ಏನು ತೊಡಗ್ತಿರ್ಬೇಕಾದ್ರೆ ಬಟ್ ಹಿಂದಗಡೆ ಅವಳು ನಿಂತಿರ್ತಾಳೆ. ಅದಾದ್ಮೇಲೆ ಲಕ್ಷ್ಮಿ ಕೂಡ ಕೇಕ್ ಕಟ್ ಮಾಡಿಸಿ ಅವನಿಗೊಂದು ರೋಸ್ಗನ್ನ ಕೊಟ್ಬಿಟ್ಟು ಅವಳು ಕೂಡ ವಿಶಸ್ ಮಾಡ್ತಾಳೆ. ಬಟ್ ಅದರಲ್ಲಿ ಲಕ್ಷ್ಮಿಗೆ ಒಂದೇ ಟೆನ್ಷನ್ ಇರುತ್ತೆ, ಏನಪ್ಪ ಅಂದರೆ ಆ ಒಂದು ಕೊಟ್ಟಿರ್ತಕ್ಕಂಥ ಮಾಧವಿ ಕೊಟ್ಟಿರ್ತಕ್ಕಂಥ ವಸ್ತು ಏನದು, ಅದರಲ್ಲಿ ಏನಿರ್ಬೋದು ಅಂತ ಅವಳಿಗೆ ಚಿಂತೆ ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ಫೀಲ್ ಕೂಡ ಅವಳಿಗೆ ಇರುತ್ತೆ, ಅದನ್ನು ಚೆಕ್ ಮಾಡಬೇಕು ಅಂತ. ಅದೆಲ್ಲ ಮುಗಿಸ್ಕೊಂಡು ಅವಳು ರೂಮ್ಗೆ ಅಂತ ಬರ್ತಾಳೆ. ಬಂದ ತಕ್ಷಣ ಆ ಫಸ್ಟ್ ಚೆಕ್ ಮಾಡಿದೆ ಅವಳು ಆ ಒಂದು ಕ್ಯಾಮ್ರಾ ಚೆಕ್ ಮಾಡ್ತಾಳೆ. ಕ್ಯಾಮ್ರಾ ಚೆಕ್ ಮಾಡಿದಾಗ ಅಲ್ಲಿ ಪ್ರತಿಯೊಂದು ಕೂಡ ಅವಳಿಗೆ ಗೊತ್ತಾಗ್ತಿರುತ್ತೆ. ಇಲ್ಲಿ ಕಾವೇರಮ್ಮ ಏನು ಮಾಡಿದ್ರು, ಅದೇ ರೀತಿ ಕೀರ್ತಿ ಏನು ಮಾಡಿದ್ಲು ಅಂತೆಲ್ಲ ಪ್ರತಿಯೊಂದು ನೋಡ್ತಾ ಅವಳಿಗೆ ತುಂಬ ಶಾಕ್ ಆಗಿರುತ್ತೆ. ಏನು ಈ ರೀತಿ ಎಲ್ಲ ಮೋಸ ಮಾಡಿದ್ರಲ್ಲ ಅತ್ತೆ, ನನಗೆ ಅದಕ್ಕೋಸ್ಕರ ಅನುಮಾನ ಇತ್ತು ಅಂತೆಲ್ಲ ಅವಳಿಗೆ ಮನಸ್ಸಲ್ಲಿ ಅಂದ್ಕೊಂತ ನೋಡ್ತಾ ಇರ್ತಾಳೆ. ಆ ಒಂದು ವಿಡಿಯೋ ನೋಡಿದ ತಕ್ಷಣ ಅವಳಿಗೆ ಗಾಬರಿ ಆಗ್ತಾ ಇರುತ್ತೆ, ಏನು ಈ ರೀತಿ ಎಲ್ಲ ಮಾಡಿದಾರಲ್ಲ ಅಂತೆಲ್ಲ. ಅದಕ್ಕೋಸ್ಕರ ಅವಳಿಗೊಂದು ಸೇಡನ್ನ ತೀರಿಸ್ಕೊಂಬರ್ಬೇಕು ಅಂತ ಅಲ್ಲಿಂದ ಅವಳು ಆ ಕ್ಯಾಮ್ರಾ ತಗೊಂಡು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊತಾಳೆ. ಅದಾದಮೇಲೆ ಈ ವಿಷಯನ ವೈಷ್ಣವ್ರಿಗೆ ಹೇಳೋದು ಬೇಡ ಅಂತ ಕೂಡ ಯೋಚನೆ ಮಾಡ್ತಾಳೆ. ಬಟ್ ಆದರೆ ಅವಳು ಹೇಳೋದಿಲ್ಲ, ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಕೊಡಬೇಕು ಅಂತ ಅನ್ಕೊಂತಾಳೆ. ಲಕ್ಷ್ಮಿ ಮತ್ತೆ ಮನಸ್ಸಲ್ಲಿ ಅನ್ಕೊಂತಾಳೆ, ಈ ಒಂದು ಕಾರಣಕ್ಕೋಸ್ಕರ ನಾನು ಇಷ್ಟೊಂದು ಹೋರಾಡ್ತಿದ್ದೆ, ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದೆ, ಒಂದು ಸತ್ಯ ಸಿಕ್ಕಾಗಿದೆ, ಇನ್ಮೇಲೆ ನಾನು ಅತ್ತೆ ಅಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊತಾಳೆ. ಇಷ್ಟೆಲ್ಲ ಕಾಟ ಕೊಟ್ಮೇಲೆ ನಾನು ಸುಮ್ಮನೆ ಇದ್ದರೆ ಅದು ಸರಿ ಬರೋದಿಲ್ಲ, ಮತ್ತು ಕೀರ್ತಿ ಸಾವಿಗೆ ಒಂದು ನ್ಯಾಯ ಒದಗಿಸಲೇಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವಳು ಹೊರಟೋಗ್ತಾಳೆ.